ನಮಸ್ತೆ, ನಾನು ಗಾಯತ್ರಿ ಶ್ರೀಧರ್, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಹುಳಿಯನ್ನ ಗೊಜ್ಜು, ಹುಳಿಯನ್ನ ಮತ್ತು ಕುಂಬಳಕಾಯಿ ತಿರುಳಿನ ರಾಯ್ತ ಇವುಗಳನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹುಳಿಯನ್ನ ಅಂತೂ ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ರೆ ದಿಢೀರಂತ 5 ನಿಮಿಷದಲ್ಲಿ ಉದುರಾಗಿ ಅನ್ನ ಮಾಡಿಕೊಂಡು ಕಲಸ್ಬಿಡ್ಬೋದು. ತುಂಬ ಚೆನ್ನಾಗೂ ಇರುತ್ತೆ. ಆಮೇಲೆ ಕುಂಬಳಕಾಯಿ ತಿರುಳಿರುತ್ತಲ್ವ, ಅದನ್ನು ಬೇಯಿಸಿ ಅದನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿ ಅದರ ಜೊತೆ ಸ್ವಲ್ಪ ಕಾಯಿ ಹಾಕಿ ರುಬ್ಬಿ, ಆ ರುಬ್ಬಿದ ಮಿಶ್ರಣನ ನಾವು ಮೊಸರಿಗೆ ಸೇರಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ ಇದು ನಂಚ್ಕೊಳ್ಳೋದಕ್ಕೆ. ಯಾವುದೇ ರೈಸ್ ಐಟಮ್ ಆದರೂ ನಾವು ಕುಂಬಳಕಾಯ್ದು ಏನಾದರೂ ಅಡುಗೆ ಮಾಡಿರ್ತೀವಲ್ವ, ಅದರ ತಿರುಳನ್ನು ವೇಸ್ಟ್ ಮಾಡ್ಬೋದು. ಅದು ತುಂಬ ಆರೋಗ್ಯಕರವಾಗಿರುತ್ತೆ. ಇದನ್ನು ನಾವು ಕಾಯಿ ಜೊತೆಯಲ್ಲಿ ಮಿಕ್ಸಿ ಮಾಡಿ ನೋಡಿ ಈ ಥರ ಮೊಸರಿಗೆ ಹಾಕಿಬಿಟ್ಟು ಆಮೇಲೆ ತುಪ್ಪ, ಸಾಸಿವೆ, ಜೀರಿಗೆ ಮತ್ತು ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿಬಿಟ್ರೆ ಇದು ನಂಚ್ಕೊಳ್ಳೋದಕ್ಕೆ ರಾಯ್ತ ತುಂಬ ಚೆನ್ನಾಗಿರುತ್ತೆ. ಕುಂಬಳಕಾಯಿ ತಿರುಳನ್ನು ವೇಸ್ಟ್ ಮಾಡಬೇಡಿ, ಅದು ತುಂಬ ಅದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ನಾನು ಇದನ್ನು ನಂಚ್ಕೊಳ್ಳೋದಕ್ಕೆ ಹುಳಿ ಅನ್ನದ ಜೊತೆಗೆ ನಾನು ಕುಂಬಳಕಾಯಿ ತಿರುಳಿನ ರಾಯ್ತ ಮಾಡಿದ್ದೀನಿ. ಮಾಡ್ಕೊಳ್ಳೋದು ತುಂಬ ಈಸಿ ಇದೆ. ಇವಾಗ ಬನ್ನಿ, ಇವಾಗ ಹುಣಸೆ ಹಣ್ಣನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೋಬೇಕು ಹುಳಿ ಅನ್ನದ ಗೊಜ್ಜಿಗೆ ಅಂತ ತೋರಿಸ್ತಾ ಇದ್ದೀನಿ. ಮಾಮೂಲಿ ಹಾಗೆ ಇದನ್ನು ಬೇಯಿಸ್ಕೊಳ್ಳೋದು, ಬೇಯಿಸ್ಬಿಟ್ಟು ಅದನ್ನು ಸೋಸೋದು. ಅಂದರೆ ಇದಕ್ಕೆ ಹಳೆ ಹುಣಸೆ ಹಣ್ಣು ಬೇಡ, ಪುಳಿಯೋಗರೆ ಗೊಜ್ಜಿನ ಥರ. ಇದಕ್ಕೆ ನಮಗೆ ಕೆಂಪು ಹುಣಸೆ ಹಣ್ಣು ಒಂದು ವರ್ಷದ ಹಿಂದಿಂದು, ಇದೇ ವರ್ಷದ್ದು ಎಲ್ಲ ಆಗುತ್ತೆ, ತೊಂದರೆ ಇಲ್ಲ. ಅದನ್ನು ನಾವು ಒಂದು ಸ್ವಲ್ಪವೂ ಹುಳಿ ಅಂಶ ವೇಸ್ಟ್ ಆಗೋದ ರೀತಿ ಒಳಗೆ ಬೇಯಿಸ್ಕೊಂಡು ಅದನ್ನು ಹಿಂಡಿ ರಸ ತೆಕ್ಕೋಬೇಕು. ರಸ ತೆಗೆದು ಆದಮೇಲೆ ಈ ಗೊಜ್ಜನ್ನು ಮಾಡ್ಕೋಬೇಕು. ಮೊದಲು ಈ ಗೊಜ್ಜಿಗೆ ನಾವು ಫಸ್ಟು ಕಡಲೆಕಾಯಿ ಬೀಜ, ಶೇಂಗಾ ಬೀಜ ಇದನ್ನು ಹುರ್ಕೋಬೇಕಾಗುತ್ತೆ. ಇವಾಗ ನೋಡಿ ರಸ ಎಲ್ಲವುದು ಬಂತು, ಹುಣಸೆ ರಸ ಎಲ್ಲವುದು ಬಂತು. ಇದರಲ್ಲಿ ಸ್ವಲ್ಪ ಗೊಜ್ಜಿಗೆ ನಾವು ಹಾಕೋದು, ಸ್ವಲ್ಪ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ ನಾನು. ಫಸ್ಟು ಒಗ್ಗರಣೆಗೆ ನಾವು ಶೇಂಗಾ ಬೀಜ ಅದನ್ನು ಗರಿಯಾಗೋ ಹಾಗೆ ಒಲೆ ಮೇಲೆ ಚಿಕ್ಕದಾಗಿ ಉರಿ ಇಟ್ಕೊಂಡು ಹುರ್ಕೋಬೇಕು. ಈ ಬಾಣಲೆನಲ್ಲಿ ಇದನ್ನು ಹುರಿತಾ ಇರ್ತೀವಲ್ವ ನಾವು, ಹುರಿದು ಆದಮೇಲೆ ಲಾಸ್ಟೆಲ್ಲ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಅದನ್ನು ಬೇರೆ ಇಡಬೇಕು. ಅದು ಗರಿಯಾಗಿ ಬಿಸಿ ಎಲ್ಲವುದು ತಣ್ಣಗಾದ ಮೇಲೆ ನಾವು ಗೊಜ್ಜಿಗೆ ಸೇರಿಸಿದ್ರೆ ಅದು ತುಂಬ ದಿವ್ಸ ತನಕ ನಮಗೆ ಗರಿಗರಿಯಾಗೇ ಇರುತ್ತೆ. ಗೊಜ್ಜು ಎಷ್ಟು ದಿನ ಇರುತ್ತೋ ಅಷ್ಟು ದಿವಸ ಈ ಶೇಂಗಾ ಬೀಜ ಗರಿಯಾಗಿ ಬರುತ್ತೆ. ಬೇಯಿಸ್ಬೇಕಾದ್ರೆ ಮೊದಲೇ ನಾವು ಶೇಂಗಾ ಬೀಜ ಸೇರಿಸ್ಬಾರ್ದು. ಫಸ್ಟು ಇದನ್ನು ಮಾಡಿ ತೆಗೆದಿಟ್ಕೊಂಡು ಆಮೇಲೆ ಎಣ್ಣೆ ಹಾಕಿ ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಅದೊಂದು ಸ್ವಲ್ಪ ಹುರ್ಕೊಂಡ್ಮೇಲೆ ನಾವು ಉದ್ದಿನಬೇಳೆ ಹಾಕಬೇಕು. ಇಲ್ಲದೆ ಹೋದರೆ ಒಟ್ಟಿಗೆ ಹಾಕಿದ್ರೆ ಉದ್ದಿನಬೇಳೆ ತುಂಬ ಕೆಂಪಾಗಿಬಿಡುತ್ತೆ.
ಮಧ್ಯದಲ್ಲಿ ಸಾಸಿವೆ ಹಾಕಿದ್ದೀನಿ. ಫಸ್ಟ್ ಸಾಸಿವೆ ಹಾಕ್ಕೊಳ್ಳೋದಕ್ಕೆ ನಾನು ಮರ್ತಿದ್ದೆ, ಸಾರಿ. ಪರವಾಗಿಲ್ಲ, ಕಡಲೆಬೇಳೆ ಜೊತೆ ಆದರೆ ಅದು ಹುಟ್ಟುತ್ತೆ, ತೊಂದರೆ ಇಲ್ಲ. ಈಗ ಅದಕ್ಕೆ ಉದ್ದಿನಬೇಳೆ ಹಾಕಬೇಕು. ಕಡಲೆಬೇಳೆ ಸ್ವಲ್ಪ ಹುರಿದಾದಮೇಲೆ ಉದ್ದಿನಬೇಳೆ ಹಾಕಿದ್ರೆ ಉದ್ದಿನಬೇಳೆ ಕಡಲೆಬೇಳೆ ಎರಡೂ ಸಹಿತ ಚೆನ್ನಾಗಿ ಅದು ಒಗ್ಗರಣೆಯಲ್ಲಿ ಮಿಕ್ಸ್ ಆಗೋ ಹಾಗೆ, ಎಣ್ಣೆಯಲ್ಲಿ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಬಾಡಿಸ್ಕೊಳ್ತಾ ಇದಕ್ಕೆ ನಾವು ಹಸಿರು ಮೆಣಸಿನ್ಕಾಯಿ ಹಾಕಬೇಕಾಗತ್ತೆ ಟೇಸ್ಟಿಗೋಸ್ಕರ. ಖಾರ ಟೇಸ್ಟ್ ಎಲ್ಲದನ್ನು ನೋಡಿಕೊಂಡು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಅದು ಸ್ವಲ್ಪ ಬಾಡಿದ ಮೇಲೆ ಖಾರದ ಕೆಂಪು ಮೆಣಸಿನ್ಕಾಯಿ ಹಾಕಬೇಕು. ಈ ಹುಳಿಗೆ ತಕ್ಕನ ಹಾಗೆ ಇವೆಲ್ಲ ಖಾರ ಅಡ್ಜಸ್ಟ್ ಆಗುತ್ತೆ, ಖಾರ ಏನು ಜಾಸ್ತಿ ಆಗೋದಿಲ್ಲ. ಹುಣಸೆ ಹುಳಿ ರಸ ಜಾಸ್ತಿ ಹಾಕ್ತೀವಲ್ವ ನಾವು, ಹಾಗಾಗಿ ಈ ಖಾರ ಎಲ್ಲ ಅಡ್ಜಸ್ಟ್ ಆಗುತ್ತೆ. ಹೀಗೆ ಬಾಡಿಸ್ಕೊಂಡು ಕೆಂಪು ಮೆಣಸಿನ್ಕಾಯಿ ಎಲ್ಲ ಗರಿ ಗರಿ ಆಗುತ್ತೆ. ಆದಮೇಲೆ ಅದಕ್ಕೆ ಸ್ವಲ್ಪ ಇಂಗು ಹಾಕಬೇಕು, ಅರಿಶಿಣ ಇಂಗು ಅದು ಹಾಕಿ ಅದನ್ನು ಸಹಿತ ಒಂದು 2 ಸಾರಿ ಕೈ ಆಡಬೇಕು. ಇದು ಚೆನ್ನಾಗಿ ಒಗ್ಗರಣೆ ಬಾಡ್ಕೊಂಡ್ಮೇಲೆ ನೋಡಿ ಸ್ವಲ್ಪ ಇಂಗು ಹಾಕಿದ್ದೀನಿ ನಾನು. ಪೇಸ್ಟ್ ಹಿಂಗೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ಅದು ಇದರಲ್ಲಿ ಕರ್ಗೋದಕ್ಕೆ ಸ್ವಲ್ಪ ಕಷ್ಟ, ಅದನ್ನು ಸೌಟಲ್ಲೆಲ್ಲ ನಾವು ಚೆನ್ನಾಗಿ ಮ್ಯಾಶ್ ಮಾಡಬೇಕಾಗತ್ತೆ. ಆಮೇಲೆ ಮಾಡ್ಕೊಂಡಿರೋ ಹುಣಸೆ ರಸದಲ್ಲಿ ಸ್ವಲ್ಪ ಹುಣಸೆ ರಸ, ನನಗೆ ಎಷ್ಟು ಹುಳಿ ಅನ್ನದ ಗೊಜ್ಜಿಗೆ ಬೇಕೋ ಅಷ್ಟೇ ಹುಣಸೆ ರಸನ ನಾನು ಇಟ್ಕೊಂಡಿದ್ದೀನಿ ನೋಡಿ. ಹುಣಸೆ ರಸನ ಹಾಕಿ ಅದು ಜೊತೆಯಲ್ಲಿ ಸ್ವಲ್ಪ ಕುದಿಬೇಕು. ಕುದ್ದಾದ ಮೇಲೆ ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಮತ್ತು ಬೆಲ್ಲ ಸೇರಿಸ್ಬೇಕಾಗುತ್ತೆ. ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು, ಸಣ್ಣ ಉರಿನಲ್ಲಿ ಕೈಯಾಡ್ತಾ ಇರಬೇಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಈಗ ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು, ಹುಣಸೆ ರಸಕ್ಕೆ ಅಡ್ಜಸ್ಟ್ ಆಗೋ ಹಾಗೆ ಬೆಲ್ಲನೂ ಬೇಕಾಗುತ್ತೆ, ಉಪ್ಪು ಬೇಕಾಗುತ್ತೆ, ಖಾರನೂ ಬೇಕಾಗುತ್ತೆ. ಇದು ತುಂಬ ರುಚಿಯಾಗಿರುತ್ತೆ. ನೋಡೋದಕ್ಕೆ ಇದು ಪುಳಿಯೋಗರೆ ಗೊಜ್ಜು ಅನ್ನೋ ಹಾಗೆ ಅಲ್ಲ, ಪುಳಿಯೋಗರೆ ಗೊಜ್ಜಲ್ಲ ಇದು, ಕರ್ನಾಟಕದ ತುಂಬ ಹಿಂದಿನ ಟ್ರೆಡಿಷನಲ್ ಗೊಜ್ಜಿದು. ಇದಕ್ಕೆ ಪುಳಿಯೋಗರೆ ಅಂದರೆ ಅದು ಸ್ವಲ್ಪ ಅಯ್ಯಂಗಾರ್ ಸ್ಪೆಷಲ್ಲಾಗಿ ಅದು ಪುಳಿಯೋಗರೆ. ಅದಕ್ಕೆ ಎಳ್ಳು ಪುಡಿ ಹಾಕ್ತಾರೆ, ಇದಕ್ಕೆ ಎಳ್ಳು ಪುಡಿ ಹಾಕೋದಿಲ್ಲ. ಅದಕ್ಕೆ ಸ್ವಲ್ಪ ಜೀರಿಗೆ ಮೆಂತ್ಯ ಜಾಸ್ತಿ ಬೇಕಾಗುತ್ತೆ. ಇದಕ್ಕೆ ಮಾಮೂಲಿ ಹುಳಿ ಪುಡಿ ಮಾಡಿಟ್ಕೊಂಡಿರ್ತೀವಲ್ವ ನಾವು ಮನೆಯಲ್ಲಿ, ಸಾಂಬಾರು ಪುಡಿ ಮಾಡಿರ್ತೀವಲ್ವ, ಅದನ್ನು ಹಾಕೋದು. ತುಂಬ ಜೀರಿಗೆ ಮೆಂತ್ಯ ಎಲ್ಲ ಇದಕ್ಕೆ ಬೇಕಾಗಲ್ಲ, ಇದಕ್ಕೆ ಎಳ್ಳು ಹಾಕೋದಿಲ್ಲ. ಇದು ಹುಳಿ ಅನ್ನದ ಗೊಜ್ಜು ಅಷ್ಟೇ, ಪುಳಿಯೋಗರೆ ಗೊಜ್ಜಲ್ಲ ಇದು. ಇದಕ್ಕೆ ನಾವು ಇವಾಗ ಖಾರ ಎಲ್ಲ ಅಡ್ಜಸ್ಟ್ ಆಗಿದೆ, ಹುಳಿ ಉಪ್ಪು ಬೆಲ್ಲ ಎಲ್ಲವುದು ಅಡ್ಜಸ್ಟ್ ಆಗಿದೆ.
ಇದು ಇವಾಗ ಆಗ್ತಾ ಬಂದಿದೆ. ಇದಕ್ಕೆ ನಾವು ತಣ್ಣಗಾಗಿರುತ್ತೆ ಶೇಂಗಾ ಬೀಜ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಅದು ಇಟ್ಟಾಗಲೂ ಸಹಿತ ಶೇಂಗಾ ಬೀಜ ಗರ್ಗರಿಯಾಗೇ ಇರುತ್ತೆ. ನಾವು ತಣ್ಣಗಾದ ಮೇಲೆ ಹಾಕಬೇಕು. ಶೇಂಗಾ ಬೀಜ ತೆಗೆದು ತಟ್ಟೆಲಿ ಇಟ್ಕೊಂಡು ಅದು ತಣ್ಣಗಾದ ಮೇಲೆ ಹಾಕಬೇಕು. ಇವಾಗ ನೋಡಿ ಕೊಬ್ಬರಿ ಹಾಕಿದ್ದೀನಿ, ಇದು ಆಗ್ತಾ ಬಂದಿದೆ. ಎಲ್ಲವುದು ಆದಮೇಲೆ ಕೊಬ್ಬರಿ ಹಾಕಿರೋದು. ಈ ಹದದಲ್ಲಿ ಬಂದಿದೆ ನೋಡಿ ಇದು. ಇದನ್ನು ಒಂದು ಏರ್ಟೈಟ್ ಕಂಟೈನರಿಗೆ ಹಾಕಿಟ್ಕೊಂಡೆ ಹೊರಗಡೆನೂ 1 ತಿಂಗಳು 2 ತಿಂಗಳು ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 6 ತಿಂಗಳು ಇರುತ್ತೆ. ಇದು ರೆಡಿಯಾಗಿದೆ ನೋಡಿ ಇವಾಗ ಈ ಹದದಲ್ಲಿ ನೋಡಿ ತೆಗೆದಿಡ್ತಾ ಇದ್ದೀನಿ ನಾನು. ನಾನಿವಾಗ ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ಅದನ್ನು ಹುಳಿ ಅನ್ನನ ನಾವು ಯಾವ ರೀತಿ ರೆಡಿ ಮಾಡ್ತೀವಿ ಅನ್ನೋದನ್ನು ಸಹಿತ ತೋರಿಸ್ತೀನಿ ನೋಡಿ. ರೆಡಿಯಾಗಿದೆ ಹುಳಿಯನ್ನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.